ಸ್ವಂತ ಮಗಳನ್ನೇ ಮಂಚಕ್ಕೆ ಕರೆದ ಗಂಡನ ಚಟ್ಟ ಕಟ್ಟಿದ ಮಡದಿ. ಕೆಲ ದಿನಗಳ ಹಿಂದಷ್ಟೇ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಉಮರಾಣಿ ಗ್ರಾಮದ ಜಮೀನೊಂದರಲ್ಲಿ ಭೀಕರ ಮತ್ತು ಬರ್ಬರವಾಗಿ ಹತ್ಯೆಯಾದ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬನ ಶವ ಪತ್ತೆಯಾಗಿತ್ತು. ವ್ಯಕ್ತಿಯೊಬ್ಬನ ಶವ ಪತ್ತೆಯಾಗಿದ್ದು ಅದು ಕೊಲೆ ಅನ್ನುವ ಸುದ್ದಿ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕೆ ದೌಡಾಯಿಸಿ ಬಂದ ಪೊಲೀಸರು ಶವ ಪಂಚನಾಮೆ ಮಾಡುವ ವೇಳೆ ಆ ವ್ಯಕ್ತಿಯ ಇಡೀ ದೇಹವೇ ಎರಡು ತುಂಡಾಗಿ ಪತ್ತೆಯಾಗಿದ್ದು ನೋಡಿ ಪೊಲೀಸರು ತಮ್ಮ ತನಿಖೆಯ ಜಾಡು ಹಿಡಿದು ಹೊರಟಾಗ ಆ ವ್ಯಕ್ತಿ ಉಮರಾಣಿ ಗ್ರಾಮದ ಶ್ರೀಮಂತ್ ಇಟ್ನಾಳೆ ಅನ್ನೋದು ಪತ್ತೆಯಾಗಿತ್ತು. ಆತ ಕಿರಾತಕ ತಂದೆ, ಈಕೆ ಮಮತಾಮಯಿ ತಾಯಿ. ಕಟ್ಟಿಕೊಂಡ ಗಂಡನಿಗೆ ಚಟ್ಟ ಕಟ್ಟಿದ್ಯಾಕೆ ಪತ್ನಿ? ಕಳೆದ 15 ವರ್ಷಗಳ ಹಿಂದೆ ಮದುವೆಯಾಗಿ ಗಂಡನ ಜೊತೆಗೆ ಸಂಸಾರ ಮಾಡುತ್ತಿದ್ದ ಪತ್ನಿ ಸಾವಿತ್ರಿ ಇಟ್ನಾಳೆ ಕೊಲೆ ಆರೋಪಿ ಅನ್ನೋದು ತಿಳಿಯುತ್ತಿದ್ದಂತೆಯೇ ಇಡೀ ಉಮರಾಣಿ ಗ್ರಾಮವೇ ಬೆಚ್ಚಿ ಬಿದ್ದಿದೆ. ಪತಿಯೇ ಪರದೈವ ಅನ್ನುವ ಮಾತು ನಿಜವಾದರೂ ಕೂಡ ಅಕ್ಷರಶಃ ಪತ್ನಿ ಸಾವಿತ್ರಿಯ ಬದುಕಿನಲ್ಲಿ ಶ್ರೀಮಂತ ಇಟ್ನಾಳೆ ಕಿರಾತಕನಾಗಿದ್ದ ಅನ್ನೋ ಮಾತು ಕೇಳಿ ಬರುತ್ತಿದ್ದಂತೆಯೇ ಅದೆಲ್ಲ ಏನೇ ಇರಲಿ, ಸಂಸಾರ ಬೇಡವಾಗಿದ್ದರೆ ಗಂಡನನ್ನು ಬಿಟ್ಟು ಬಿಡಬೇಕಿತ್ತು ಅನ್ನುವ ಮಾತುಗಳು ಸದ್ಯ ಕೇಳಿ ಬರುತ್ತಿವೆ. ಆದರೂ ಪತ್ನಿ ಪೀಡಕನಾಗಿದ್ದ ಗಂಡ ಶ್ರೀಮಂತ ಇಟ್ನಾಳೆ ಕೆಲಸವಿಲ್ಲದೆ ಅಲೆಯುತ್ತಾ ಕುಡಿತದ ದಾಸನಾಗಿದ್ದ. ಅಷ್ಟೇ ಅಲ್ಲದೆ ಮೋಜು ಮಸ್ತಿಯ ಬೆನ್ನು ಬಿದ್ದಿದ್ದ ಗಂಡ ತನಗೆ ಬೈಕ್ ಕೊಡಿಸುವಂತ ಹೆಂಡತಿ ಸಾವಿತ್ರಿಯ ಜೀವ ತಿನ್ನತೊಡಗಿದ್ದ. ಶವ ಪತ್ತೆಯಾಗಿದ್ದು ಪಕ್ಕದ ಜಮೀನಿನಲ್ಲಿ. ಅಳುತ್ತಾ ಕುಳಿತಿದ್ದಳು ಕೊಲೆಗಾತಿ ಗಂಡನ ಮನೆಯಲ್ಲಿ. ಕುಡಿದು ಕಾಡುವ ಗಂಡಸರೇ ಹುಷಾರ್, ಆಯಾ ತಪ್ಪಿದರೆ ಹೆಂಡತಿಯೇ ನಿಮ್ಮ ಕಿಲ್ಲರ್. ನಿತ್ಯವೂ ಕುಡಿದು ಬಂದು ಕಿರಿಕ್ ಮಾಡುತ್ತಿದ್ದ ಗಂಡನ ಕಿರಿಕಿರಿಯನ್ನ ಅದು ಹೇಗೋ ತಡೆದುಕೊಂಡಿದ್ದ ಸಾವಿತ್ರಿ ಇಟ್ನಾಳೆ ಆವತ್ತಿನ ಜಗಳಕ್ಕೆ ಮಾತ್ರ ರುದ್ರಾವತಾರ ತಾಳಿಬಿಟ್ಟಿದ್ಲು. ದಿನವೂ ಕುಡಿದು ಬಂದು ಜಗಳಕ್ಕೆ ನಿಲ್ಲುತ್ತಿದ್ದ ಗಂಡ ಸರಸಕ್ಕೆ ಕರೆದಾಗ ಖಡಾಖಂಡಿತವಾಗಿ ನಿರಾಕರಿಸಿದ್ದ ಸಾವಿತ್ರಿ ತನ್ನ ಕಣ್ಣ ಮುಂದೆಯೇ ಗಂಡ ಮಗಳನ್ನು ಎಳೆದಾಡಿದ್ದು ನೋಡಿದ ಮೇಲೆ ಪತ್ನಿ ಸಾವಿತ್ರಿಯ ರಕ್ತ ಕುದಿಯತೊಡಗಿತ್ತು ಕಣ್ರಿ.
ಮಕ್ಕಳು ಉಂಡು ಮಲಗಿದ ಮೇಲೆ ಹಾಸಿಗೆಯಲ್ಲಿ ಕುಡಿದ ಮತ್ತಿನಲ್ಲಿ ಮಲಗಿದ್ದ ಗಂಡನ ತಲೆಗೆ ಸೈಜುಗಲ್ಲು ಎತ್ತಿ ಹಾಕಿದ ಪತ್ನಿ ಸಾವಿತ್ರಿ ಶವ ಸಾಗಿಸಲು ಹೊಸದೊಂದು ಪ್ಲಾನ್ ಮಾಡಿಕೊಂಡಿದ್ಲು. ತಾನೊಬ್ಬಳಿಂದಲೇ ಗಂಡನ ಶವ ಸಾಗಿಸಲು ಆಗೋದಿಲ್ಲ ಅಂತ ತಿಳಿದ ಸಾವಿತ್ರಿ ಗಂಡನ ಶವವನ್ನ ಹರಿತವಾದ ಆಯುಧದಿಂದ ಎರಡು ಭಾಗ ಮಾಡಿ ಬ್ಯಾರಲ್ ಒಂದರಲ್ಲಿ ಹಾಕಿದ ಬಳೆ ಅದನ್ನ ಪಕ್ಕದ ಜಮೀನಿನಲ್ಲಿ ಕಬ್ಬು ಬೆಳೆಯ ನಡುವೆ ಎಸೆದು ಬಂದಿದ್ಲು. ಕಳ್ಳರು ಚಾಪೆಯ ಕೆಳಗೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಗ್ಗುತ್ತಾರೆ ಅನ್ನುವ ಮಾತು ಸದ್ಯ ನಿಜವಾಗಿದ್ದು, ಮಗಳ ಮೇಲೆ ಕಣ್ಣು ಹಾಕಿದ್ದ ಗಂಡನನ್ನ ಸ್ವತಃ ಶಿವನ ಪಾದ ಸೇರಿಸಿ ಕೊಲೆ ಮಾಡುವಾಗ ಬಳಸಿದ್ದ ಮಾರಕಾಸ್ತ್ರ, ಕಲ್ಲು ಮತ್ತು ಶವ ಸಾಗಿಸಲು ಬಳಸಿದ್ದ ಬ್ಯಾರೆಲ್ ಎಲ್ಲವನ್ನು ವಿಲೇವಾರಿ ಮಾಡಿ ಸಾಕ್ಷಿ ಮುಚ್ಚಿ ಹಾಕಲು ಪ್ರಯತ್ನಿಸಿದ್ದ ಸಾವಿತ್ರಿ ಕೊನೆಗೂ ಪೊಲೀಸರ ತನಿಖೆಯಲ್ಲಿ ತಾನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾಳೆ. ಸದ್ಯ ತಾನು ಜೈಲು ಪಾಲಾದ್ರೆ ಮಕ್ಕಳು ಅನಾಥವಾಗುತ್ತಾರೆ ಅನ್ನುವ ಕಾರಣಕ್ಕೆ ಕಣ್ಣೀರು ಹಾಕುತ್ತಿರುವ ಪತ್ನಿ ಸಾವಿತ್ರಿಯನ್ನ ಅರೆಸ್ಟ್ ಮಾಡಿದ ಚಿಕ್ಕೋಡಿ ಪೊಲೀಸರು ಹಿಂಡಲಗ ಕಾರಾಗೃಹದ ಹಾದಿ ತೋರಿಸಿದ್ದಾರೆ. ಇತ್ತ ಸ್ವಂತ ಮಗಳ ಮೇಲೆಯೇ ಕಾಮದ ಪಿತ್ತ ನೆತ್ತಿಗೆ ಏರಿಸಿಕೊಂಡು ಕೈ ಹಾಕಲು ಹೋಗಿದ್ದ ಪಾಪಿ ತಂದೆ ಶ್ರೀಮಂತ ಇಟ್ನಾಳೆ ಮಾಡಬಾರದ್ದನ್ನ ಮಾಡಿ ಮರಳಿ ಬಾರದ ಲೋಕಕ್ಕೆ ಹೋಗಿದ್ದಾನೆ. ಮಕ್ಕಳ ವಿದ್ಯಾಭ್ಯಾಸ ಓದು ಮುಗಿಸಿ ಅವರ ಮದುವೆ ಮಾಡಿ ಬದುಕು ಕಟ್ಟುವ ಕನಸು ಕಂಡಿದ್ದ ತಾಯಿಯೊಬ್ಬಳು ಜೈಲು ಪಾಲಾಗಿದ್ದಾಳೆ. ಮನುಷ್ಯ ತಾನೊಂದು ಬಯಸಿದ್ರೆ ವಿಧಿಯೊಂದು ಹಳಿದಿತ್ತು ಅನ್ನೋದು ಇದಕ್ಕೆ ಅಂತ ಸದ್ಯ ಉಮರಾಣಿಯ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಬ್ಯೂರೋ ರಿಪೋರ್ಟ್, vartha varadhi, Raibag.